ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಧರ್ಮಶಾಲಾದಲ್ಲಿ ನಡೆದ ಐದನೇ ಹಾಗೂ ಕೊನೆಯ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡವನ್ನು ಇನ್ನಿಂಗ್ಸ್ ಮತ್ತು 64 ರನ್ಗಳಿಂದ ಸೋಲಿಸಿದ ಭಾರತ ತಂಡ 5 ಪಂದ್ಯಗಳ ಸರಣಿಯನ್ನು 4-1ರಿಂದ ವಶಪಡಿಸಿಕೊಂಡಿದೆ. ಭಾರತದ ಪರ ಅಮೋಘ ಆಟವನ್ನು ಆಡಿ ಸೆಂಚುರಿ, ಡಬಲ್ ಸೆಂಚುರಿಯನ್ನು ಬಾರಿಸಿ ವಿಶ್ವ ಕ್ರಿಕೆಟ್ನಲ್ಲಿ ತನ್ನ ಹೆಸರು ಗುನುಗುವಂತೆ ಮಾಡಿದ್ರು ಯಶಸ್ವಿ ಜೈಸ್ವಾಲ್. ರಣಜಿ ಕ್ರಿಕೆಟ್ನಲ್ಲಿ ರನ್ಗಳ ಪ್ರವಾಹವನ್ನೇ ಬಿಸಿಸಿಐ ಬಾಗಿಲಿಗೆ ನುಗ್ಗಿಸಿ ರಾಜ್ಕೋಟ್ ಪಂದ್ಯದಲ್ಲಿ ಭಾರತದ ಪರ ಪದಾರ್ಪಣೆಯನ್ನು ಮಾಡಿ ಇಂಗ್ಲೆಂಡ್ ವಿರುದ್ಧ 2 ಹಾಫ್ ಸೆಂಚುರಿ ಸಿಡಿಸಿದ್ದರು ಸರ್ಫರಾಜ್ ಖಾನ್. ಇವರ ಜೊತೆ ಪಾದಾರ್ಪಣೆ ಮಾಡಿದ್ದ ಧ್ರುವ ಜುರೆಲ್ ಕೂಡ ಉತ್ತಮವಾಗಿ ಆಡಿದ್ರು. ನಿನ್ನೆಯಷ್ಟೇ ಮುಕ್ತಾಯಗೊಂಡಂತಹ ಟೆಸ್ಟ್ನಲ್ಲೂ ಕೂಡ ಅರ್ಧಶತಕ ಸಿಡಿಸಿದ್ದ ಸರ್ಫರಾಜ್ ಖಾನ್ ತಂಡಕ್ಕೆ ಪುನಃ ಮರಳಲು ಪ್ರಯತ್ನಿಸುತ್ತಿದ್ದವರ ಕನಸಿಗೆ ಅಡ್ಡಿಯಾಗಿಬಿಟ್ಟಿದ್ದಾರೆ. ಸರ್ಫರಾಜ್ ಖಾನ್ 3 ಅರ್ಧಶತಕ, 3 ಆಟಗಾರರಿಗೆ ಅವಕಾಶದ ಬಾಗಿಲು ಮುಚ್ಚಿದಂತೆ ಕಾಣ್ತಾ ಇದೆ. ಪುನರ್ ಆಗಮನಕ್ಕೆ ಸಜ್ಜಾಗಿದ್ದ ಪುಜಾರ ಈ ವರ್ಷ ರಣಜಿ ಟ್ರೋಫಿಯಲ್ಲಿ ಸಾಕಷ್ಟು ರನ್ಗಳನ್ನು ಗಳಿಸಿದ್ದರೂ ಸಹ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ವಿರಾಟ್ನ ನಿರ್ಗಮನದಿಂದ ಪುಜಾರ ತಂಡಕ್ಕೆ ಮರಳುತ್ತಾರೆ ಅನ್ನುವ ಭರವಸೆ ಇತ್ತು. ಆದರೆ ರಜತ್ ಪಾಟಿದಾರ್ಗೆ ಅವಕಾಶ ಸಿಕ್ಕಿತು. ರಾಹುಲ್ ಹೊರಗುಳಿದ ನಂತರವೂ ಕೂಡ ಪುಜಾರ ಹೆಸರು ಮತ್ತೆ ಮುನ್ನೆಲೆಗೆ ಬಂತು. ಆದರೆ ಸೆಲೆಕ್ಟರ್ ಗಮನ ಸರ್ಫರಾಜ್ ಕಡೆ ಹೋಯಿತು. ಅಜಿಂಕ್ಯ ರಹಾನೆ ಕನಸು ಕೂಡ ಭಗ್ನ. 2024ರ ರಣಜಿ ಟ್ರೋಫಿಯಲ್ಲಿ ಮುಂಬೈ ತಂಡದ ನಾಯಕನಾಗಿದ್ದರೂ ಸಹ ಬ್ಯಾಟಿಂಗ್ನಲ್ಲಿ ಹೇಳಿಕೊಳ್ಳುವ ಪ್ರದರ್ಶನವನ್ನು ತೋರಿರಲಿಲ್ಲ ರಹಾನೆ ಅವರು. ಈ ನಡುವೆ ಸರ್ಫರಾಜ್ ಖಾನ್ ರವರ ಆಟದಿಂದ ಇವರ ಕನಸು ಕೂಡ ಚದುರಿದಂತಾಗಿದೆ. ಹನುಮ ವಿಹಾರಿ ಕನಸು ಕೂಡ ನುಚ್ಚುನೂರು. ಸರ್ಫರಾಜ್ ಖಾನ್ ಕನ್ಸಿಸ್ಟೆನ್ಸಿ ಟೀಮ್ ಇಂಡಿಯಾಗೆ ಬರಲು ಕಾಯುತ್ತಿದ್ದಂತಹ ವಿಹಾರಿಯ ಕನಸಿಗೂ ಕೊಳ್ಳಿಟ್ಟಂತಾಗಿದೆ. ಭಾರತದ ಪರ ಹಲವು ಟೆಸ್ಟ್ ಪಂದ್ಯವಾಡಿದ್ದ ವಿಹಾರಿ ಆಯ್ಕೆಗಾರರ ಗಮನ ಸೆಳೆಯುವಲ್ಲಿ ವಿಫಲವಾಗಿದ್ದರು. 2022ರಲ್ಲಿ ಭಾರತದ ಪರ ಕೊನೆಯ ಟೆಸ್ಟ್ ಪಂದ್ಯವಾಡಿದ್ರು. ಅಲ್ಲದೆ ಅವಕಾಶಕ್ಕಾಗಿಯೇ ಕಾಯ್ತಾ ಇದ್ರು. ಯುವ ಆಟಗಾರರ ಪ್ರದರ್ಶನದಿಂದ ಈ 3 ಜನರಿಗೆ ಅವಕಾಶದ ಬಾಗಿಲು ಮುಚ್ಚಿದೆ ಎಂಬ ಮಾತುಗಳು ಕ್ರಿಕೆಟ್ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.